I am Doctor M. Kiran Kumar, Secretary of Akshata Vidya International School.
Welcome to Akshata Vidya International School, the international level of education with affordable price where every child's journey is filled with discovery, endless possibilities and growth. In our classroom, curiosity becomes knowledge. Akshata Vidya International is not just a place to learn, it's a space to explore, create and imagine. Step into the future with our state of the art science and innovative labs. Here, young minds turn theories into experiments and questions into solutions. Our library is more than just books, it's a gateway to a world of ideas. In a rapidly changing environment, we stay ahead. Our classrooms are equipped with cutting edge technology and prepare students for the challenges of tomorrow.
Jain ಸಂಘಟನೆ ಕೆಲಸನೇ ಇದೇ ಬೇರೆ, ಇದೇ ಬೇರೆ. ನಾವು ಮಾಡ್ತಾ ಇರೋ ಕೆಲಸ ಜೈನ್ ಸಂಘಟನೆಯಿಂದ ಈ ಕಾರ್ಯಕ್ರಮ. ನಾನು ಎಲ್ಲ ಈಗ ಶಾಲೆಗಳಾಗಲಿ ಕಾಲೇಜುಗಳಲ್ಲಿ ನಾನು ಒಂದು ಮೆಂಬರೇ. ನಮ್ಮ ಜೈನರಂದರೆ ನಾನು ಬೇರೆ ಇಲ್ಲ, ಸ್ಕೂಲ್ ಅವರು ಕಾಲೇಜವರು ಬೇರೆಯವರು ಇಲ್ಲ. ಯಾವ ಸ್ಕೂಲಲ್ಲಿ ಯೂನಿಫಾರ್ಮ್ ಮಾರಾಟ ಮಾಡಲ್ಲ, ಯಾವ ಸ್ಕೂಲಲ್ಲಿ ಶೂ ಶೂಸ್ ಮಾರಾಟ ಮಾಡ್ತಾ ಇಲ್ಲ, ಪುಸ್ತಕವನ್ನು ಮಾರಾಟ ಮಾಡ್ತಾನೇ ಇದ್ದಾರೆ. ಏನು ನಾವು ಜೈನರವ್ರೇನು ನಾವು ತಪ್ಪು ಮಾಡಿದ್ದೀವಾ? ನಾವು ಅದಕ್ಕೆ ಒಪ್ಪಲ್ಲ. ತಪ್ಪಂತ ಹೇಳಿದ್ರೆ ನಾವು ಒಪ್ಪಲ್ಲ. ನಮ್ಮ ಜೈನ್ ಸ್ಕೂಲಲ್ಲಿ ಆಗಲಿ, ಶಾಲೆಯಲ್ಲಿ ಆಗಲಿ, ಸುಮತಿ ಜೈನ್ ಸ್ಕೂಲಲ್ಲಿ ಆಗಲಿ, ಕಾಲೇಜಲ್ಲಿ ಆಗಲಿ, ಶೂ ಬುಕ್ಸ್ ಮಾರಾಟ ಮಾಡೋದು ತಪ್ಪಂತ ಹೇಳಿದ್ರೆ ನಾವು ಒಪ್ಪಲ್ಲ. ಯೂನಿಫಾರ್ಮ್ಸ್ ಕೊಡೋದು ಮಾರಾಟ ಮಾಡೋದು ತಪ್ಪಂತ ಹೇಳಿದ್ರೆ ನಾವು ಒಪ್ಪಲ್ಲ. ಯಾಕೆ ಅಂದರೆ ಎಲ್ಲ ಶಾಲೆಗಳಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ. ನಮ್ಮ ಶಾಲೆಗಳಲ್ಲಿ ರೀಸನಬಲ್ ರೇಟಲ್ಲಿ ನಾವು ಸೋಷಿಯಲ್ ಓರಿಯೆಂಟೆಡ್ ಕೆಲಸ ಮಾಡ್ತಾಯಿದ್ದೀವಿ. ನಮ್ಮ ಜೈನ್ ಸಂಘ, ನಮ್ಮ ಜೈನ್ ಸ್ಕೂಲ್ ಆಗಲಿ, ನಮ್ಮ ಸುಮತಿ ಜೈನ್ ಸ್ಕೂಲ್ ಆಗಲಿ, ನಮ್ಮ ಮಹಾವೀರ್ ಕಾಲೇಜ್ ಆಗಲಿ, ಎಲ್ಲದಲ್ಲಿ ನಾವು ಎಲ್ಲ ಸೋಷಿಯಲ್ ಓರಿಯೆಂಟೆಡ್ ಕೆಲಸ ಮಾಡ್ತಾಯಿದ್ದೀವಿ. ಇದಕ್ಕೆ ಈ ಕೆರೆ ಮಾಡೋಕ್ಕೆ ಬಂದಿದ್ದಕ್ಕೇನೋ ನಮ್ಮ ನಾನು ಇದರಲ್ಲಿನೂ ನಾವು ಮಾಡ್ತಾ ಸರಿ ಇಲ್ಲ ಅಂತ ಹೇಳಿ ನಮ್ಮ ಮೇಲೆ ಆರೋಪ ಮಾಡಿದ್ದಾರೆ. ಅದಕ್ಕೇನಿಲ್ಲ, ಈಗ ರೈತರು ಇಲ್ಲಿ ಇದ್ದಾರೆ, ಪಿ ಡಿ ಒ ಇದ್ದಾರೆ, ಅವ್ರಿಗೆ ಗೊತ್ತು ನಾವು ಏನು ಕೆಲಸ ಮಾಡ್ತಾಯಿದ್ದೀವಿ. ಅದೇ ಥರ ಅಲ್ಲಿ ಇನ್ಸ್ಟಿಟ್ಯೂಷನ್ಸ್ ಅಲ್ಲಿ ಮಾನಿಟರ್ ಮಾಡೋಕ್ಕೆ ರಾಜ್ಯದಿಂದ ಬಂದು ಜಿಲ್ಲೆಯಿಂದ ಬಂದು ಮಾನಿಟರ್ ಮಾಡ್ತಾರೆ. ನಮ್ಮ ಶಾಲೆಯವರು ಯಾರೂ ತಪ್ಪು ಮಾಡಿಲ್ಲ. ಜ ಮಹಾವೀರ್ ಜೈನ್ ಸ್ಕೂಲ್ ಶಾಲೆಯಲ್ಲಿನೂ ತಪ್ಪಾಗಿಲ್ಲ, ಸುಮತಿ ಜೈನ್ ಸ್ಕೂಲಲ್ಲಿ ತಪ್ಪಿಲ್ಲ, ಜೈನ್ ಕಾಲೇಜ್ ಭಗವಾನ್ ಮಹಾವೀರ್ ಜೈನ್ ಕಾಲೇಜ್ ಅಂತ ಇದೆ ಅಲ್ಲಿನೂ ತಪ್ಪಾಗಿಲ್ಲ. ಎಲ್ಲ ಕಡೆ ಮಾರಾಟ ಮಾಡ್ತಾರೆ. ಇನ್ನು ಯಾಕೆ ನಮ್ಮ ಜೈನರ ಮೇಲೇ ಟಾರ್ಗೆಟ್ ಮಾಡ್ತೀರಾ?
Board here in every room, uh, we, we have all trained teachers. All teachers who applied for K A S, this, that and all. We have, uh, from the department, on regular basis, we have taken permissions. But just not to give it out or uh, uh, tell somebody, regular basis. There is big demand for this school, school because of our fee structure, the quality of education what we give. So what happens now here is, it's so the pressure is more for admissions here since we got ranks and all this year. The pressure is more. People are trying to say that we are running it not with any permissions. If you want all permissions, all what we have got, I will give it in front of you immediately.
ಜೈನ ಸಂಘಟನೆಯಿಂದ ನಮ್ಮ ಕೆರೆಯಲ್ಲಿ ಹೂಳು ತೆಗೆಯೋ ಕಾರ್ಯಕ್ರಮ. ನಮ್ಮ ನವೀನ್ ಜೈನ್ ಸರು, ನಿಮ್ಮ ಪಂಚಾಯಿತಿಯಲ್ಲಿ ನಾವು ರೈತರಿಗೆ ಮುನ್ನೋಡ್ಸೋಕ್ಕೆ ಒಂದು ನಮ್ಮ ಸಂಘಟನೆಯಿಂದ
B J S.
B J S ಸಂಸ್ಥೆಯಿಂದ ನಾವು ಸಹಾಯ ಜೆ ಸಿ ಬಿ ಕಳಿಸ್ತೀವಿ. ನೀವು ರೈತರು ಟ್ರಾಕ್ಟ್ರು ಇಟ್ಕೊಂಡು ಮಣ್ಣು ಓಡಿಸ್ಕೊಳ್ಳಿ ಅಂತ ಹೇಳಿದ್ರು. ಅದಕ್ಕೆ ನಮಗೆ ತುಂಬ ಒಳ್ಳೆಯದು. ರೈತರಿಗೆ ಈ ಥರ ಸಹಾಯ ಯಾರು ಮಾಡಲ್ಲ, ಈ ಥರ ಸಹಾಯ ಯಾರು ಮಾಡಲ್ಲ. ಇವಾಗ ಮೊನ್ನೆ ಹೇಳಿದ್ರು ನಮ್ಮ ಇವರು ಎಕ್ಸ್ ಆರ್ಮಿ ಅವ್ರು ಹೇಳಿದ್ರು, ಮೇಲ್ಗಡೆ ಕೆರೆ ಇರ್ತದ, ಆ ಕೆರೆಯಲ್ಲೂ ಐನೂರು ರೂಪಾಯಿ ಲೋಡು ಒಂದು ಓಡಿಸಿದ್ದಾರೆ. ಒಂದು ಲೋಡು ಮಣ್ಣು ಐನೂರು ರೂಪಾಯಿ ಓಡಿಸಿದ್ದಾರೆ ನಮ್ಮೂರ ಹತ್ರ. ಐನೂರು ರೂಪಾಯಿ ಐನೂರು ರೂಪಾಯಿಯಲ್ಲಿ ಒಂದು ಟ್ರಾಕ್ಟರ್ಗೆ ದಿನಕ್ಕೆ ಎರಡ್ ಸಾವಿರದ ಐನೂರು ರೂಪಾಯಿಯಲ್ಲಿ ಐನೂರು ಒಂದು ಲೋಡ್ಗೆ ಐನೂರು ರೂಪಾಯಿ ಅಂದ್ರೆ ಒಂದು ಇಪ್ಪತ್ತು ಲೋಡ್ಗೆ ಎಷ್ಟಾಯಿತು?
ಒಂದೇ ತರ ಇತ್ತಲ್ಲ.
ಆ ಲೆಕ್ಕ ಆಗಿದ್ರೆ ಡೈ ಬೆಳಗ್ಗೆಯಿಂದ ಏಳು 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 ಗಂಟೆಯಿಂದ ಸಾಯಂಕಾಲ ಆರು ಗಂಟೆವರೆಗೂ ಒಂದು ಟ್ರಾಕ್ಟರ್ ಇಟ್ಕೊಂಡು ಎರಡು ಸಾವಿರದ ಐನೂರು ರೂಪಾಯಿ ಕೊಡ್ತಾರೆ ರೈತರು.
ಅದು ಪೋಲ್ ಆ ಕಡೆ ಇದೆ, ಕಡೆಯಿಂದ ಪೋಲ್ ಇರೋದು ಸ್ವಲ್ಪ ವೈರ್
ಎಷ್ಟು ಉಪಯೋಗ ಆಗುತ್ತೆ ಅದು, ಎಷ್ಟು ಸಂತೋಷ ಆಗುತ್ತೆ ರೈತರಿಗೆ. ಈ ತರ ಸಂಘಟನೆ ಎಲ್ಲರೂ ಮಾಡಿದ್ರೆ ಎಲ್ಲ ರೈತರು ಎಲ್ಲ ಸಂತೋಷವಾಗಿರ್ತಾರೆ, ಸಂತೋಷವಾಗಿ ವ್ಯವಸಾಯ ಮಾಡ್ತಾರೆ, ಸಂತೋಷವಾಗಿ ಎಲ್ಲರೂ ಇರ್ತಾರೆ ರೈತರು.
ಮಾಡ್ಬೋದು. ಪೋಲ್ ಏನ್
ಇದಕ್ಕೆ ಎಲ್ಲರೂ ಸಹಾಯ ಮಾಡಿ ಇನ್ನೂ ಬೇಕಾದಷ್ಟು ರೈತರಿಗೆ ಸಹಾಯ ಮಾಡಬೇಕಂತ ಸಪೋರ್ಟ್ ಮಾಡಬೇಕು. ಇನ್ನು ಇರೋದು ಕೆರೆಗೆ ನೀರು ನೀರು ಬಂದರೆ ಈ ಬೋರು ಬಾವಿ ಇರೋದೆಲ್ಲ ಬಾವಿಗೆ ನೀರು ಬರುತ್ತೆ. ಇನ್ನು ನೋಡಿ.
ಸಮಾಜದಿಂದ ಪೂನಾ ಹೆಡ್ ಆಫೀಸು ಅವರು ಇದನ್ನು ಒಂದು ಐದು ರಾಜ್ಯಗಳಲ್ಲಿ ಕೆರೆ ಹೂಳು ತೆಗೆಯೋದನ್ನು ಇಟ್ಕೊಂಡಿದ್ದಾರೆ. ಇದು ಕಾರಣ ಏನಂದರೆ, ಈ ಹಳ್ಳಿಗಳ ಕಡೆಯಲ್ಲಿ ಚಿಕ್ಕ ಚಿಕ್ಕ ಕೆರೆಗಳಿರ್ತದೆ. ಆ ಕೆರೆಯಲ್ಲಿ ಮಣ್ಣುಗಳು ಬಂದು, ಮಣ್ಣು ಮಳೆಯಲ್ಲಿ ಮಣ್ಣು ಬಂದು ಎಲ್ಲ ಮಣ್ಣು ತುಂಬಿ ಇರ್ತದೆ. ಆ ಮಣ್ಣನ್ನು ಎತ್ತಿರೋದಿಲ್ಲ, ನೀರೆಲ್ಲ ಬಂದು ಬಂದಿದ್ದ ನೀರೆಲ್ಲನೂ ಮಳೆಗಾಲದಲ್ಲಿ ಎಲ್ಲ ಓಡ್ ಹೋಗ್ಬಿಡ್ತದೆ. ಅದರಿಂದ ಅದು ಮೂರು ನಾಲ್ಕು ತಿಂಗಳಿಗೂ ಸಾಕಾಗಲ್ಲ, ಬೋರ್ಗಳು ಮತ್ತೆ ಇಂಪ್ರೂವ್ಮೆಂಟ್ ಆಗಲ್ಲ. ಈಗ ಇವತ್ತು ನಮ್ಮ ಜಿಲ್ಲೆಯಲ್ಲಿ, ಕೋಲಾರ ಜಿಲ್ಲೆಯಲ್ಲಿ ಸಾವಿರದ ಎಂಟುನೂರು, ಏಳ್ನೂರು, ಎರಡು ಸಾವಿರ ಅಡಿವರೆಗೂ ಬೋರ್ಗಳನ್ನ ಹಾಕಿದ್ದಾರೆ. ನೀರು ಅಷ್ಟು ಕೆಳಗಿನ ಮಟ್ಟದಿಂದ ನೀರನ್ನ ಎತ್ತಬೇಕು. ಇದರಿಂದ ತುಂಬ ರೈತರಿಗೆ ಖರ್ಚು ಬರ್ತದೆ. ಈ ಈ ಥರ ಮಳೆ ಹೂಳು ತೆಗೆದು ಕೆರೆಗಳಲ್ಲಿ ಬಂದಿರೋ ನೀರನ್ನ ಸ್ಟಾಕು ಬಂದಿದ್ದ ನೀರು ಹೋಗ್ದಿರ ಹಂಗೆ ಆ ಕೆರೆನಲ್ಲೇ ಇದ್ದರೆ ಒಂದು ವರ್ಷ ನಡೀತದೆ. ಅಂದರೆ ಬರಗಾಲನೇ ಬರೋದಿಲ್ಲ. ಈ ಮಳೆ ಒಂದು ವರ್ಷ ಬರಗಾಲ ಬಂದ್ರೇನು ಪ್ರ ಪಕ್ಷಿಗಳಿಗೆ, ಪ್ರಾಣಿಗಳಿಗೆ ಇವಕ್ಕೂ ನೀರು ಕುಡಿಯೋದಕ್ಕೂ ಸಿಗ್ತದೆ. ಇಲ್ಲ ಅಂದರೆ ಎಷ್ಟು ಪ್ರಾಣಿಗಳು ಇವತ್ತು ಸಾಯ್ತವೆ ನೀರು ಕುಡಿಯೋದಕ್ಕೆ. ಎಲ್ಲೂ ಓಡಾಡಿದ್ರು ನೀರು ಕುಡಿಯೋದಕ್ಕೂ ಅವು ಪ್ರಾಣಿಗಳಿಗೂ ನೀರು ಸಿಗಲ್ಲ, ಪಕ್ಷಿಗಳಿಗಾಗಲಿ. ಅದರಿಂದ ಈ ಫೋರ್ಸ್ ಕಂಪ್ನಿಯವರು ಇವರು ಇದನ್ನ ಕೊಡುಗೆ ಕೊಟ್ಟಿದ್ದಾರೆ. ಈ ಜೈನ್ ಸಮಾಜದಿಂದ ಅವರು ಪ್ರತಿ ವರ್ಷ ಒಂದೊಂದು ಸ್ಟೆಪ್ ಬೈ ಸ್ಟೆಪ್ಪು ಒಂದೊಂದೇ ಕೆಲಸಗಳನ್ನ ಮಾಡಬೇಕು ಅನ್ನೋದಿದೆ. ಈ ಗಿಡ ನೆಡ್ಸೋದು, ಗಿಡಗಳು ನೆಡ್ಸೋ ಕಾರ್ಯಕ್ರಮನೂ ಇಟ್ಕೊಂಡಿದ್ದಾರೆ. ಕೆಲವು ಕಡೆ ಕೆಲಸ ನಡೀತಾನೂ ಇದೆ. ಗಿಡಗಳಿದ್ರೆ ಮಳೆ ಬರ್ತದೆ. ನಾವು ಗಿಡಗಳನ್ನ ಎಲ್ಲ ಕಡ್ದಾಕ್ಬಿಟ್ರೆ ಮಳೆ ಬರೋದಿಲ್ಲ, ಬಿಸಿಲು ಜಾಸ್ತಿ ಆಗ್ತದೆ, ಆಕ್ಸಿಜನ್ ಸಿಗೋದಿಲ್ಲ. ಅದರಿಂದ ಇದನ್ನು ಒಂದು ಕಾರ್ಯಕ್ರಮನ ಇಟ್ಕೊಂಡಿದ್ದಾರೆ, ಹಮ್ಮಿಕೊಂಡಿದ್ದಾರೆ. ಇನ್ನು ಮುಂದೆ ಅದು ಬರ್ತದೆ. ಮತ್ತೆ ಪ್ರತಿ ವರ್ಷನೂ ಈ ಕಾರ್ಯಕ್ರಮ ಹಿಂಗೆ ನಡೀತಾನೆ ಇರ್ತದೆ. ಒಬ್ಬೊಬ್ಬರು ಸ್ಪಾನ್ಸರ್ ಬರ್ತಾರೆ, ದಾನಿಗಳು ಬಂದು ಕೊಡುಗೆ ಕೊಡ್ತಾರೆ, ಖರ್ಚೆಲ್ಲ ಅವರೇ ವೆಚ್ಚ ಕೊಡ್ತಾರೆ. ಅದರಿಂದ ಇದು ಮುಂದುವರ್ಸ್ಕೊಂಡು ಹಂಗೆ ಹೋಗೋ ಥರ ಅವರು ನಮ್ಮ ಜೈನ್ ಸಮಾಜದಿಂದ ಇದನ್ನ ಇಟ್ಕೊಂಡಿದ್ದಾರೆ. ಈ ಈ ಕಾರ್ಯಕ್ರಮಕ್ಕೆ ಫೋರ್ಸ್ ಕಂಪ್ನಿಯವರು ಕೊಡುಗೆ, ಅವರು ದಾನಿಗಳಿದಕ್ಕೆ. ನಮ್ಮ ಮೈಸೂರು ಕರ್ನಾಟಕದಲ್ಲಿ ನಡೀತಾ ಇರೋ ಕೆಲಸಗಳಿಗೆಲ್ಲನೂ ಅವರೇ. ಈಗ ಮೂರ್ನಾಲ್ಕು ಜಿಲ್ಲೆ, ಐದಾರು ಜಿಲ್ಲೆನಲ್ಲಿ ನಡೆದಿದೆ,
ಹದಿಮೂರು ಹದಿಮೂರು ಜಿಲ್ಲೆ ಹದಿಮೂರು ಜಿಲ್ಲೆ.
ಹದಿಮೂರು ಜಿಲ್ಲೆನಲ್ಲಿ ನಡೆದಿದೆ.
ಜಿಲ್ಲೆ ಕೆರೆಗಳ ನಾಡಂತ ಪ್ರಖ್ಯಾತ ಪಡೆದಿದೆ. ಅದರಲ್ಲೂ ರಾಜ ಮಹಾರಾಜರು ಕಟ್ಟಿರ್ತಕ್ಕಂಥ ಕೆರೆಗಳಲ್ಲೂ ಅದರಲ್ಲಿ ಜೈನ್ ಸಂಘಟನೆ ಒಂದು ಏನು ಸಾಮಾಜಿಕ ಕಳಕಳಿಯ ಕೆಲಸ ಮಾಡ್ತಾ ಇದೆ, ಹೂಳೆತ್ತುವಂತ ಕೆಲಸ. ಏನ್ ಅನಿಸ್ತಾ ಇದೆ ನಿಮಗೆ?
ಸರ್, ನಮಗೆ ಇವಾಗ ತುಂಬ ಅನುಕೂಲ ಮಾಡ್ತಾ ಇದ್ದಾರೆ ಸರ್. ರೈತರಿಗೆ ತುಂಬ ಅನುಕೂಲ. ಪಾಪ ಅವರು ಕಾಸು ಇಲ್ದರೆ ಇಲ್ಲಿ ಇರ್ತಾರೆ, ಎಲ್ಲರೂ ಇರ್ತಾರೆ, ಕಾಸು ಒಂದು ಇಟ್ಕೊ ಇಟ್ಕೊತಾರೆ. ಎರಡೂವರೆ ಸಾವಿರ ಕೊಟ್ಬಿಟ್ಟು ಒಂದು ಮೂವತ್ತು ಲೋಡ್ ನಲ್ವತ್ತು ಲೋಡ್ ಓಡಿಸ್ಕೊತಾರೆ ಪಾಪ. ಐನೂರು ಇವಾಗ ಐನೂರು ರೂಪಾಯಿ ಕೊಟ್ಬಿಟ್ಟು ಇದು ಮಾಡ್ತಾಯಿದ್ರು. ಇವಾಗ ತುಂಬ ತುಂಬ ಅನುಕೂಲ ಆಗಿದೆ ಅವರಿಗೆಲ್ಲ.
ಕೆರೆ ಬಂದು ನಮ್ಮಪ್ಪ ಕಾಲದಿಂದ ಇಷ್ಟು ಹಳ್ಳ ಮಾಡಲಿಲ್ಲ, ಮಣ್ಣು ತೆಗಿಲಿಲ್ಲ. ಅರವತ್ತೈದು ವಯಸ್ಸು ಆಯ್ತು ನನಗೆ, ಎಕ್ಸ್ ಆರ್ಮಿ. ಇಂಥ ವ್ಯಕ್ತಿ ಇಂಥ ಕೆಲಸ ಮಾಡ್ತಾನೆ ನನಗೆ ಇದುವರೆಗೂ ಕನಸಲ್ಲೂ ಇಲ್ಲ, ಮನಸ್ಸಲ್ಲೂ ಇಲ್ಲ. ಇವಾಗ.